PSI 402 select ಆಗಿರೋ ಸ್ಟೂಡೆಂಟ್ಸು ಮತ್ತು PSI ಆಸ್ಪಿರೆಂಟ್ಸ್ಗೆ ಒಂದು ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, 545 ಮತ್ತು 402 PSI ಎರಡು ಒಟ್ಟಿಗೆ ಆಗಿದ್ದು ಸುಮಾರು 5 ವರ್ಷ ಆಗಿದೆ ನೋಟಿಫಿಕೇಷನ್ನು. 545 ಸ್ಕ್ಯಾಮ್ ಆಗಿತ್ತು. ಅದು ಸ್ಕ್ಯಾಮ್ ಆದಮೇಲೆ ಮತ್ತೆ ರೀ ಎಕ್ಸಾಮ್ ಆಯಿತು. ರೀ ಎಕ್ಸಾಮ್ ಆದಮೇಲೆ ಅದು 545 ಅಷ್ಟು ಕ್ಯಾಂಡಿಡೇಟ್ಸ್ಗೆ ಆರ್ಡರ್ ಕಾಪಿ ಕೊಟ್ಟು ಇವಾಗ ಅವರು ಆಲ್ಮೋಸ್ಟ್ ಟ್ರೈನಿಂಗ್ ಎಲ್ಲ ಮುಗಿದು ವಾಪಸ್ ಇನ್ನೇನು ಸ್ಟೇಷನ್ಗೆ ಡ್ಯೂಟಿ ಬರಬೇಕು. ಆದರೆ ಇನ್ನೂ 402 ಅದ್ರ ಜೊತೆಗೆ ನೋಟಿಫಿಕೇಶನ್ ಆಗಿದ್ದು ಇದಿನ್ನೂ ಕಂಪ್ಲೀಟ್ ಆಗಿಲ್ಲ. ಸುಮಾರು ಒಂದು ವರ್ಷ ಆಗಿದೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ನಾವು ಲಾಸ್ಟ್ ಒಂದು ಒನ್ ಮಂತ್ ಬ್ಯಾಕ್ ಕೂಡ ಒಂದು ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ಮೇಲೆ ಸ್ವಲ್ಪ ಅಂದರೆ ಪುಷಪ್ ಆಗಿದೆ. ಅಂದರೆ ನೆಕ್ಸ್ಟ್ ಇನ್ನೇನು ರಿವೈಸ್ಡ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕಾಯ್ತು. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರು ಆರ್ಡರ್ ಕಾಪಿ ಇನ್ನೇನು ಒಂದು ವಾರದಲ್ಲಿ 15 ದಿನದಲ್ಲಿ ಇಶ್ಯೂ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ ಮಾಧ್ಯಮದ ಮುಖಾಂತರ. ಆದರೆ ಇನ್ನೂ ಯಾವುದೇ ರೀತಿ ಆರ್ಡರ್ ಕಾಪಿ ಇಶ್ಯೂ ಮಾಡಿಲ್ಲ. ಅದಕ್ಕೋಸ್ಕರ ನಾಳೆ ನಾವು ಸ್ವತಂತ್ರ ಉದ್ಯಾನವನ ಬೆಂಗಳೂರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು 402 ಸೆಲೆಕ್ಟ್ ಆಗಿರೋರು, ಅದ್ರ ಜೊತೆ ಯಾರು PSI aspirants ಇದ್ದೀರಾ ಜೂನಿಯರ್ಸ್, ದಯವಿಟ್ಟು ಅವರು ಬನ್ನಿ. ಯಾಕೆಂದ್ರೆ ನಿಮ್ಮ ಜೂನಿಯರ್ಸ್ಗೆ, ಜೂನಿಯರ್ಸ್ ಇವಾಗ ಏನಿದ್ದೀರಾ ನೀವು PSI ಆಗಬೇಕು ಅನ್ನೋರು ಒಂದಷ್ಟು ಜನ PSI select ಆಗಿರೋ ಸ್ಟೂಡೆಂಟ್ಸು ನಿಮಗೆ ಪರಿಚಯ ಆಗ್ತಾರೆ. ಮತ್ತೆ ಅದರದಲ್ಲಿ ಹೋರಾಟ ಯಾವ ರೀತಿ ಇರುತ್ತೆ, ಮತ್ತೆ ಸರ್ಕಾರದಲ್ಲಿ ಯಾವ ಹಂತದಲ್ಲಿ ಏನು ಮಾಡಬೇಕು ಎಲ್ಲ ನಿಮಗೆ ವಿಚಾರ ಗೊತ್ತಾಗುತ್ತೆ. PSI aspirants ಏನು ಸೆಲೆಕ್ಟ್ ಆಗಿರೋ ಆಸ್ಪಿರೆಂಟ್ಸು ಒಬ್ಬರು ಮಿಸ್ ಮಾಡಬಾರ್ದು. ನಿಮ್ಮ ಪೇರೆಂಟ್ಸ್ ಜೊತೆಗೆ ನಿಮ್ಮ ಸ್ನೇಹಿತರನ್ನು ಕರ್ಕೊಂಬನ್ನಿ. ಯಾಕೆಂದ್ರೆ ಪ್ರತಿದಿನ ನಾವು ಹೋರಾಟ ಮಾಡೋಕ್ಕಾಗಲ್ಲ. ನಾಳೆ ಏನು ಹೋರಾಟ ಮಾಡ್ತಿದೀವಿ ಆ ಹೋರಾಟದಾಗ ಎಲ್ಲರೂ ಭಾಗವಹಿಸಿ. ಮತ್ತೆ ಏನಾದರೂ ಸರ್ಕಾರ ಈ ಒಂದು ಹೋರಾಟಕ್ಕೆ ಏನಾದರೂ ಮಣಿದು ಅವ್ರ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡಬೇಕಾಗುತ್ತೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡೋಣ. ಪ್ರತಿ ಡಿಸ್ಟಿಕ್ ವೈಸು ನಾವು ಮಾಡೋಣ. ಸರ್ಕಾರನೂ ಅಷ್ಟೇ, ಯಾಕೆಂದ್ರೆ ಇಷ್ಟೊಂದೆಲ್ಲ ಸ್ಟೂಡೆಂಟ್ಸು ಸುಮಾರು 5 ವರ್ಷ ಒಂದು ನೋಟಿಫಿಕೇಶನ್ ಎಕ್ಸಾಮ್ಸ್ ಆಗಿ ಕಾಯ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಡಿಲೇ ಆಗ್ತಿದೆ ಪ್ರೋಸೆಸ್ಸು. ದಯವಿಟ್ಟು ಈ ಒಂದು ರೆಕ್ರೂಟ್ಮೆಂಟ್ 402 ಏನು 402 ಜನ PSI ಇದ್ದಾರೆ, ಅವ್ರಿಗೆ ಅಷ್ಟು ಜನಕ್ಕೆ ಆರ್ಡರ್ ಕಾಪಿ ಕೊಡ್ಬೇಕಂತೇಳಿ ನಾನು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಹತ್ರ ನಾನು ಮನವಿ ಮಾಡ್ಕೊಂತೀನಿ. ಹಂಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅಷ್ಟೇ, ಆದಷ್ಟು ಬೇಗ ಇದು ಒಂದು ಈ ಪ್ರೋಸೆಸ್ನ ಕಂಪ್ಲೀಟ್ ಮಾಡಿ. ಮತ್ತೆ ನ್ಯೂ ರೆಕ್ರೂಟ್ಮೆಂಟ್ ಅಲ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಲ್ಮೋಸ್ಟ್ ಇನ್ನೂ 600 ವೇಕೆನ್ಸಿ ಇದೆ, 600 ವೇಕೆನ್ಸಿ ಇದೆ PSI ಅದಿರ್ಬೋದು, PC ಇರ್ಬೋದು, PC notifications ಮತ್ತೆ ವಯೋಮಿತಿ PC ಮತ್ತೆ PSI ಎರಡಕ್ಕೂ ವಯೋಮಿತಿ ಕೊಡಬೇಕು. ಯಾಕೆಂದ್ರೆ PSI ಯಾಕೆ ಕೊಡ್ಬೇಕಂತಂದ್ರೆ 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. PC ಇದು 545 ಮತ್ತೆ 402 ಯಾರೆಲ್ಲ ಅಟೆಂಡ್ ಮಾಡಿದ್ದಾರೆ ಅಷ್ಟು ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಅಟೆಂಪ್ಟ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಅದ್ರ ಜೊತೆ ಪೊಲೀಸ್ ವಯೋಮಿತಿನೂ ಜಾಸ್ತಿ ಮಾಡಬೇಕು. PC PSI PC ಅಂತೂ ನೀವು 35 ಇಯರ್ಸ್ ಮಾಡಿದ್ರು ಕಡಿಮೆನೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಸರ್ಕಾರ ಈ ಕೂಡಲೇ 35 ಇಯರ್ಸ್ PC ವಯೋಮಿತಿ ಮಾಡಿ 402 ಆರ್ಡರ್ ಕಾಪಿ ಕೊಡೋದಕ್ಕೆ ದಯವಿಟ್ಟು ನಮಗೆ ನಾವು ಮಾಡೋ ಪ್ರತಿಭಟನೆಗೆ ಸಹಕರಿಸಿ ಅಂತ ಹೇಳ್ಬಿಟ್ಟು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ ಹತ್ರ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.